ಯಾರು ಚಪ್ಪಾಳೆ ಹೊಡೆದಿರಿ, ಆ ಲಕ್ಷ್ಮೀ ದೇವಿ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಸುಮ್ ಕೂತೀರಿ, ಆ ಲಕ್ಷ್ಮೀ ದೇವಿ ನಿಮ್ಮ ಲಗುನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತ ಅಣ್ಣ.
ಬಟ್ ಹೆಣ್ಮಕ್ಳಿಗೆ ಯಾಕೋ ಏನಾಗಿ ಜೋಶ್ ಇಲ್ಲಣ್ಣ.
ಅವ್ರಿಗೆ ಏನ್ ಕಮ್ಮಿ ಅಣ್ಣ, 2000 ರೂಪಾಯಿ ಐತಿ, ಬಸ್ ಫ್ರೀ ಐತಿ, ಎಲ್ಲ ಆರಾಮ್ ರಾಜ ರೋಷ ಕೂತಾರ. ನಮಗ್ ಕಮ್ಮಿ ಅಂತಾರ ನೋಡಲ್ಲ, ಎಲ್ಲಿ ಬೇಕು ಅಲ್ಲೇ ಜೋತ್ ಬಿದ್ವಿ ನಾವು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆಧಾರ್ ಕಾರ್ಡ್ ಮಂದಿ ಅಲ್ರಿ ಅವ, ನೀವ್ ಎಷ್ಟು ಜೋರ್ ಚಪ್ಪಾಳೆ ಹೊಡಿತಿಲ್ಲ, 1 ಲಕ್ಷ ರೂಪಾಯಿ ಐತಿ ಬಂಗಾರ. ನೀವು ಚಪ್ಪಾಳೆ ಹೊಡೆದ್ರ ಅಂದ್ರೆ ಕಮಿಟಿಯರ್ ಹೇಳ್ಯಾರ ಎಲ್ಲರಿಗೂ ಒಂದೊಂದು ತೊಲಿ ಬಂಗಾರ ಕೊಡ್ತೀನಿ ಅಂತ ಹೇಳ್ಯಾರ.
ಕೊಟ್ಟರು ಕೊಡ್ಬೋದು.
ನಿಜವಾಗಿ ನಾನು ಕಮಿಟಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರ ನಮ್ಮ ಮೇಡಮ್ ಅವ್ರನ್ನ ಅಪ್ಪಟ ಅಭಿಮಾನಿ ನಾವು. ಅವ್ರ ವಿಲನ್ ಕ್ಯಾರೆಕ್ಟರ್ಗೆ ಇವತ್ತು ಅವ್ರನ್ನ ಲೈವ್ ಬಂದ ತಕ್ಷಣ ನೋಡಿ ನನಗ ಶಾಕ್ ಆಗೈತಿ. ಇವತ್ತು ನಿಜವಾಗಿ ಮಿರಾಕಲ್ ಇವತ್ತು ನಾನು ಅವ್ರನ್ನ ನೇರವಾಗಿ ನೋಡಿದ್ದು. ನಿಜವಾಗಿ ಯಳಗವಾಡಿ ಗ್ರಾಮದ ಹಿರಿಯರಿಗೆ, ಕಮಿಟಿಯರಿಗೆ, ಮೇಡಮ್ ಅವ್ರು ಕರೆಸಿರ್ತಕ್ಕಂಥ ಎಲ್ಲ ನಮ್ಮ ಕಮಿಟಿಯ ಸರ್ವ ಸದಸ್ಯರಿಗೆ ಪರ್ಸನಲಿ ನಾನು ನಿಮ್ಗೆ ಅಪ್ರಿಸಿಯೇಟ್ ಅನ್ನ, ಧನ್ಯವಾದಗಳು, ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳ್ತೀನಿ. Thank you. ಹೌದ್ರಿ. ನಾಳೆ ನಮ್ಮ ಎಲ್ಲಿ ಹಾರುಗೇರಿ ಒಳಗ ಕ್ರಾಸ್ ಒಳಗ ಗೌಡ್ರಗದ್ಲ ಎನ್ನುವಂತ ಸುಂದರವಾದ ಸಾಮಾಜಿಕ ಕಮನಿ ನಾಟಕ ನಮ್ಮ ಮೇಡಮ್ ಅವರ ನೇತೃತ್ವದೊಳಗದ. ದಯವಿಟ್ಟು ತಾವೆಲ್ಲರೂ ಕೂಡ ಪ್ರತಿನಿತ್ಯ ಎರಡು ಶೋ ಅನ್ಸತ್ರಿ. ಓಕೆ ಓಕೆ, ನಮ್ಮ ಮೇನ್ ಕ್ಯಾರೆಕ್ಟರ್ ಒಳಗ ನಮ್ಮ ತಾಯಿ, ತಾಯಂದ್ರು ತಪ್ಪಾಗ್ಲಿಕ್ಕಿಲ್ಲ, ತಾಯಿ ಸ್ವರೂಪ ನಮ್ಮ ಮೇಡಮ್ ಅವರು ಅಲ್ಲಿ ಕಾಣಿಸ್ಕೊಳ್ತಾರೆ. ತಾವೆಲ್ಲರೂ ಕೂಡ ತಪ್ಪದೆ ನಾಳೆ ಹಾರುಗೇರಿ ಕ್ರಾಸ್ ಒಳಗಿರ್ತಕ್ಕಂಥ ನಾಟಕಗಳನ್ನ ನೋಡಿ, ಲೋಕಲ್ ಪ್ರತಿಭೆಗಳನ್ನ ಬೆಳೆಸಿ, ರಂಗಭೂಮಿಯಿಂದ ಬಂದಿರತಕ್ಕಂಥ ಎಲ್ಲಾ ಕಲಾವಿದರನ್ನ ಬೆಳೆಸಿ ಗೌರವಿಸಿ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗುಳ. ಹಾ, ಹೇಳ್ತಾ ನಾ ಡ್ರೈವರ. ಇಲ್ಲೇ ಎಷ್ಟು ಮಂದಿ ಅದ್ರಲ್ಲ. ಪ್ರೀತಿಯ ಪರಿವಾಳ ಮತ್ತೆ ಹೋಗ್ಲಾರ್ದ ಏನ್ ಮಾಡುತ್ತೆ? ಲವ್ ಆತೋ ಮೊನ್ನೆ ಯಾಕೆ? ವಾ ವಾ, ಇದ ಖುಷಿಯಾಗಿ ಒಬ್ಬೊಬ್ರು ಒಬ್ಬೊಬ್ರು 30 ತನ ಬಗ್ಗೆ ಬರ್ಲಿ. ಹೇಳ್ತೀಯಾ? ನಿನ್ನ ಹೇಳಿಲ್ಲ ಅಂದ್ರೆ ಚಡ್ಡಿ ಕಾಲ್ ಮನೆ ಕಳ್ಸೋಣ. ಅಣ್ಣ, ತಲೆ ಕೆಡ್ಸೋಬ್ಯಾಡ್ರಿ ಹುಲಿಗಳ. ಭೂಮಿ ಮ್ಯಾಗ ಕೋಟೆ ಚಡ್ಡಿ ತಗೊಂಡಾಗ ಏನ್ ಕೋಲಾಟ ಆಡೋ ನಾನು ಕೂಡ ಏನೋ ಹುಲಿನಿ ಚಡ್ಡಿಗೆ ಯಾರು ಎಟ್ಟ ಬರಿಗೆಟ್ರು ತಿನ್ನ ಗಂಡ ಶೆಡ್ಡಿ ಕರಿನ ಬೇಕಿನಿ ಪಟ್ಟ ತಲೆ ಕೆಡಿಸ್ಬೇಡಿ ಹುಲಿಗಳ. ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಐತಿ. ಕಲತಾವಂಗ ಒಂದು ದಾರಿ ದೋಸ್ತ, ಆದ್ರ ಈ ರಟ್ಟಿ ನಂಬಿ ಬದುಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ, ಎಲ್ಲರ ದುಡುಕಿಂದ ಬದುಕ್ತಾನವ ಅಂತ ಹೇಳ್ತಾ thank you, thank you so much.